ಏನ್ಲೇ ಏನು ಇಷ್ಟಕಂಟೆ ಏನು ಮಾಡ್ತಿದ್ದೆ? ಬಿರ್ರು ಬಾತು ಆಡ್ತಕ್ಕೇನಿಲ್ವಾ?
ಯಾಕಪ್ಪ ಯಾಕೆ ನೀರು ಇಕ್ಕಬೇಡ್ದ, ಮನೆ ಸಿಟ್ಬೇಡ್ದ, ವಾರ ಒಪ್ಪತ್ತು ಮಾಡಬೇಡ್ದ, ಏನು ಮಾಡ್ದಂಗೆ ಬಂದ್ಬಿಡ್ಬೇಕಾ? ಮಾಡು ನಿನ್ ಕೆಲ್ಸವ. ವಾತರಿಂದ ಎಲ್ಲೋಗಿದೆ ತಿರ್ಗಕ್ಕೆ, ಎಲ್ಲೋಗಿದೆ ತಿರ್ಗಕ್ಕೆ ನೀನು? ಬನ್ನಿ ಮಾಡಕ್ಕಾಯ್ತಿಲ್ವ ಬಂಗವ, ಮಾಡಕ್ಕಾಯ್ತಿಲ್ವ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ, ನಾಚಿಕೆ ಮಾರ ಮರೋದಿಲ್ಲದ ನನಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಕ್ಕಿವ ನಿನಗೆ? ಓ
ಏನು ತಲೆ ಕೆಟ್ಟೋಗಿದ್ದದ್ಲೇ ನಿನಗೆ? ಇದಕ್ಕೆ ಹಿಂಗೆ ಮಾತಾಡಿಯ ನೀನು?
ಏನ್ ಮಾತಾಡೋರು ಮರೇ, ಏನ್ ಮಾತಾಡೋರು? ಅದೇ ಕತ್ಕೆ ತಕ ಹೋಗಿದಂತಲ್ಲಿ ದುಡ್ಡು ಕೇಳಕ್ಕೆ ಎಷ್ಟು ಕೊಟ್ಟು ಮಡಗಿದೆ ಅವ್ರಿಗೆ ನೀನು? ಎಷ್ಟು ಕೊಟ್ಟು ಮಡಗಿದೆ? ನಾಚಿಕೆ ಇಕ್ಕೋ ನಿನ್ ಜನ್ಮಕ್ಕೆ, ಮಾನ ಮರುವುದಿಲ್ಲ ನಿನಗೆ ಲೋಪರು. ಅಲ್ಲ ಅವ್ರು ಅಷ್ಟೆಲ್ಲ ಮಾಡವ್ರೆ. ಸೊ ನಿನ್ನ ಮಗಳು ಮದುವೆ ಮಾಡೋದಕ್ಕೆ ಈ ಚಡ್ಡಿ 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 ತುಂಬ ಹೇರ್ಕೋಬೇಕಾಗಿತ್ತು ಗೊತ್ತಾ? ಏನೋ ಅಂತ ಅಮ್ಮ ಕಷ್ಟಲ್ಲ ಅವನೇ ತಡು ಮದುವೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಒಂದು ರೂಪಾಯಿ ಖರ್ಚಿಲ್ದಾನೆ ಮದುವೆ ಮಾಡ್ಕೊಳ್ಳಲ್ಲ ಅದ್ಕ ಅದಕ್ಕೆ ಮಾತಾಡಿ ಅಯ್ಯೋ ಅಪ್ಪ ಅಂತ ಹೇಳಣ. ಕಣ್ಣೀರು ಹಾಕೋದ್ರೆ ಉದ್ಧಾರ ಆದದ ಮನೆ, ಉದ್ಧಾರ ಆದದ ಹೇಳು. ಏನು ಕಮ್ಮಿ ಮಾಡಿದ್ಲು ನಿನಗೆ? ನಿನ್ನ ಕಮ್ಮಿ ಮಾಡಿದ್ಲು, ನಿನ್ನ ಮಗಳು ಕಮ್ಮಿ ಮಾಡಿದ್ಲು. ನಾಲ ಹತ್ತು ಲಕ್ಷ ಗಂಟೆ ಖರ್ಚು ಮಾಡ್ಕೊಂಡು ಸೋಮ್ಯನ ಮದುವೆ ಮಾಡ್ಕೊಬಿಟ್ಟು ಈಗ ತಿರ್ಗವ ನಿನಗೆ ಬೇರೆ ಕೊಡ್ಬೇಕಾಗಿತ್ತ ದುಡ್ಡು? ಯಾವ ಕೊಟ್ಟು ಮಡಗಿದೆ ಅವ್ರಿಗೆ ಹಿಂದೆ ಮುಂದೆ ಕೊಟ್ಟಿದ?
ಓಹೋ, ಆಲೆ ಫೋನ್ ಮಾಡಿ ವರ್ದಿ ಒಪ್ಸ್ಬಿಟ್ಲಾ? ಸರಿ ಆದವಳು ಕದ್ಬಿಡು ಅವಳುವೆ.
ಏನು ಅರ್ಧಿ ಒಪ್ಸಾರು ಇರೋದನ್ನೇ ಹೇಳಿರೋದು, ಇಲ್ದವ್ದು ಹೇಳಿದ. ಅದಕ್ಕೆ ಯಾಕೆ ಹೋಗ್ಬೇಕಾಗಿತ್ತು ನೀವು? ಯಾಕೆ ಹೋಗ್ಬೇಕಾಗಿತ್ತು?
ಹೋದೆ ನೋಡೋದವಳು ಏಕ್ತಿ ಅನ್ಕೊಂಡು. ಅಲ್ಲ ಗತ್ಕೆಟ್ಬಿಟ್ಟು ಮನೆಗೆ ಹೆಣ್ಣು ತೋರಾಕ್ಬೇಡ ತೋರಾಕ್ಬೇಡ ಅಂದೆ ನಾನು. ತೋರಾಕ್ಬಿಟ್ಟು ಈಗ ನಾಟಕ ಆಡ್ತಿದ್ದೆ ನಾಟಕವೇ. ನಾನು ಹೇಳಿವ ಒಂದೂರು ಒಂದೇ ನಂಟು ಸಾಕಲ್ಲೇ, ಯಾವುದು ತೋರೋದು ಬೇಡ ಬಿಡೋದು ಬೇಡ ಅಂತ ಅಷ್ಟು ಬಗ್ಗೆ ಹೇಳೋದು ಹೇಳಿವ ನಾನು. ನಿನಗೆ ಯಾಕೆ ಬೇಕಾಗಿತ್ತು ಆ ನಂಟು ತೋರಕ್ಕಂಥದ್ದು? ನನಗೆ ಬೇಡ ಅಂತ ನಾನೇ ಬಿಟ್ಟಾಕಿದ್ಮೇಲೆ ನಿನಗೆ ಯಾಕೆ ಬೇಕಾಗಿತ್ತು ಅಂತ. ಒಂದೂರ್ಗೆ ಒಂದು ನಂಟು ಸಾಕು ಅಂತ ನಾನು ಹೇಳ್ತಿಲ್ವ? ಆ ರುಕ್ಮಿಣಿ ಮಗಳು ತೋರಿಸ್ದಾಗಲೇ ನಾನು ಹೇಳಿವ ಒಂದೂರ್ಗೆ ಒಂದು ನಂಟು ಸಾಕು, ಅವಳನ್ನ ತೋರಾಕೋದು ಬೇಡ ಬಿಡೋದು ಬೇಡ ಅಂತ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಎಷ್ಟು ಸತಿಲೇ ಹೇಳ್ಬೇಕು ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಕಂದಿನ.
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ್ಲಿ ಯಾಕು? ನಿನ್ನ ಜನ್ಮಕ್ಕೆ ಹಾಕ್ಲಿ ಯಾಕು ಬೆಂಕಿ? ನಿನ್ನ ಜನ್ಮಕ್ಕೆ ನನಗೇನು ಹೇಳ್ತಾ ಇದ್ದೀನಿ ನೀನು? ನನಗೇನು ಹೇಳ್ತಾ ಇದೀಯ ನೀನು? ಜನ್ಮಕ್ಕೆ ಬೆಂಕಿ ಹಾಕು, ಹಂಗೆ ಬೆಂಕಿ ಹಾಕು, ಹಿಂಗೆ ಬೆಂಕಿ ಹಾಕು ಅಂತವ.
ಇಲ್ಲ ಬಂದ್ಬಿಡು, ಗತ್ಕೆಟ್ ಬಡ್ಡಿ ಹಾಕ್ಳುಗಳೆಲ್ಲ ರಾಜರಂಗಿರ್ಲಿ, ನಾವು ಗುಲಾಮ್ರಾಗಿರ್ತೀವಿ, ಅವ್ರು ಗುಲಾಮ್ರಾಗಿ ಅಲ್ವಾ? ನನಗೆ ಎಷ್ಟಲ ಹೊಟ್ಟೆ ಉರಿಕಿಲ್ಲ. ನಮ್ಮ ಅಕ್ಕನ ಮನೆ ನಾಲ್ಕು ಲಕ್ಷ ಐದು ಲಕ್ಷ ದುಡ್ಡು ಖರ್ಚು ಮಾಡಿ ಮನೆ ಕಟ್ಕೊಡ್ತಾವ್ರಲ್ಲ, ನಮ್ಮ ಅಕ್ಕನಿಗೆ ಅಂಥ ಕರುಣೆ ಇದ್ರೆ ನನ್ನ ನನ್ನೇನು ಇವತ್ತಿಗೂ ಕೂಲಿ ಮಾಡ್ತೀವನಿಲ್ಲ, ಹೊಟ್ಟೆ ಉರಿಕಿಲ್ವ ಅವಳಿಗೆ?
ಮನೇಲ್ದದ್ಕೆ ಮನೆ ಕಟ್ಸ್ಕೊಡ್ತಾವ್ರೆ, ಅದಕ್ಕೆ ಕಟ್ಸ್ಕೊಡ್ತಿರದ ಅವ್ನು ಕಟ್ಸ್ಕೊಡ್ತಾನೆ ಆಸೋಕ ಆಸೋಕ ಕಟ್ಸ್ಕೊಡ್ತಾನೆ ಕಣ್ರಿ. ನಮ್ಮ ಮನೆ ಹಿಂಗೆ ಆಗ, ನಮ್ಮ ಅತ್ತೆ ಮನೆ ಹಿಂಗೆ ಆಗಲ್ಲ, ನಾನು ಓದಕ್ಕೆ ಕೂತ್ಕೊಳಕ್ ಜಾಗ ಇಲ್ಲ, ನಿಂತ್ಕೊಳಕ್ ಜಾಗ ಇಲ್ಲ ಅಂದ್ಬಿಟ್ಟು ಕಟ್ಸ್ಕೊಡ್ತಾನೆ ಅವ್ನ ದುಡ್ಡಲ್ಲಿ. ಅದಕ್ಕೆ ಏನು ಮಾಡೋದು?
ನಿನ್ನಳ್ಳಿ ಮನೆ ಕೆಲ್ಸಕ್ಕೆ ಹೋಯ್ತಾರಲ್ಲ, ಇಸ್ಕೊಬ್ರೋಗು ಮತ್ತೆ ಹೋಗಿ ದುಡ್ಡ ಅವನ ಯಾಕೆ ಮಾಡ್ತಾಯಿಲ್ಲ ಮತ್ತು ನಮಗೆ?
ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ. ಅಲ್ಲ ಅವ್ರ ಮನೆ ಬಂಗ ಅವ್ರು ಮಾಡೋದು ಹೆಚ್ಚು, ನಿನಗೆ ಬೇರೆ ಕೊಡ್ಬೇಕಾಗಿತ್ತ? ಯಾಕೆ ಕೊಡ್ಬೇಕು ನಿನಗೆ? ಸಾಲ ಮಾಡ್ಕೊಂಡಿದೀಯಾ, ಸೋಲ ಮಾಡ್ಕೊಂಡಿದೀಯಾ? ಏನ ಕಮ್ಮಿ ಆಗಿದ್ದದು ನಿನಗೆ? ಏನು ಕಮ್ಮಿ ಆಗಿದ್ದದು? ತಿನ್ನಕ್ಕಿಲ್ವ, ಉಣ್ಣಕ್ಕಿಲ್ವ, ಏನು ಕಮ್ಮಿ ಆಗಿದ್ದದು? ನಿನ್ನ ಕೆಲಸ ಮಾಡ್ದಾನೆ ಕುತ್ಕೊಂಡು ತಿನ್ಬೇಕಾ ನೀನು? ಕಂಡವ್ರ ದುಡ್ಡ ಇಸ್ಕೊಂಡು ಥೂ ಅದು ಯಾವ ಯಾಚಕದಲ್ಲಿ ಬುದ್ಧಿ ಕಲ್ತಿದ್ಯೋ ಕಾಣೆ ನೀನು. ಅದೇ ಯಾವ ಬುದ್ಧಿ ಕಲ್ತಿದ್ಯೋ ಕಾಣೆ ಕಣಪ್ಪ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ಎಲ್ಲರಿಯ. ಅಯ್ಯೋ ಬುಡತ್ತಾಗೆ ಕಷ್ಟದಲ್ಲವ್ರೆ, ಮನೇಲ್ದಂಗವ್ರೆ. ಅಯ್ಯೋ ಏನೋ ಒಂದು ಮಾಡಲಿ ಅಂದಾನೆ ಬಿಟ್ಟು ಈ ಥರ ಕರುಬುಲು ಬುದ್ಧಿಯ, ಈ ಥರ ದುರ್ಬುದ್ಧಿಯ, ನೀನು ಈ ಥರ ದುರ್ಬುದ್ಧಿ ಕಲ್ತಿದ್ಯಾ ಅನ್ಕೊಂಡಿದ್ದಿಲ್ಲ ನಾನು. ನಿನ್ನ ಜನ್ಮಕ್ಕೆ ಬೆಂಕಿ ಕಾದರು ನೀನುವೇ ಒಂದು ಹೆಣ್ಣು ಹೆಣ್ಣು ಗಂಡು ಎಲ್ಲ ಎತ್ತಿದೀಯೇ. ಹೊಸಿ ನೆನಪಿರ್ಲಿ ನಿನಗೆ. ನಿನಗೆ ಅದಕ್ಕೆಯ ಹಿಂಗೆ ಆಡಿರೋದಕ್ಕೆಯ ಸೊಸೆನೂ ಮಗನುವೇ ಬಿಸಾಕ್ಬಿಟ್ಟು ಹೋಗಿರೋದು ನಿನ್ನ.
ಅಯ್ಯೋ ಅಯ್ಯೋ ಅಯ್ಯೋ, ಇವಳನ್ನಂತೂ ಏನು ಅರಮನೆ ಒಳಗೆ ಕರ್ಕೊಂಡು ಕುಣ್ಸ್ಕೊಂಡು ಪೂಜೆ ಮಾಡ್ತಾ ಕೂತಾರೆ, ಪಾಟ್ ಪೂಜೆ ಇವಳನ್ನ. ಹೋಗು ಹೋಗು, ನಿನ್ನ ಅದಕ್ಕೆ ಅವು ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸ್ಕೊ ಮಾತಾಡ್ಸ್ಕೊ ಹೋಗೋದು ನೀನು ಇಂಥ ಬುದ್ಧಿ ಕಲ್ತಿರೋದಕ್ಕೆ. ಓಹೋ, ಏನು ಅದನ್ನು ಬೇರೆ ಫೋನ್ ಮಾಡಿ ಅರ್ಧ ಒಪ್ತಾಳೆ ನೋಡು, ಎಂಥವಳು ಇರ್ಬೇಕು ನಮ್ಮ ಅಕ್ಕ ಅಂದ್ಬಿಟ್ಟು. ಇರಲಿ ಇರಲಿ ಹಾಕು ಬಡ್ಡೆ ತವೇನ, ಯಾವಳ ಸವಾಸನೂ ಬೇಡ ಏನು ಬೇಡ. ನಾನೇನು ಅಂದ್ಕೊಂಡಿದ್ದೆ ನಮ್ಮ ಅಕ್ಕ ಭಾಳ ಒಳ್ಳೆಯವಳು ಅಂತ, ಈಗ ಗೊತ್ತಾಯ್ತು ಅವಳು ದುರ್ಬುದ್ಧಿ ಅಂತದ್ದು ಅಂದ್ಬಿಟ್ಟು. ಅಲ್ಲ ಫೋನ್ ಮಾಡಿ ಹೇಳಂಥದ್ದು ಏನಿತ್ತು, ಏನೋ ಸಮಸ್ಯೆ ಬಗೆಹರಿಸ್ಬಿಡ್ತಿದ್ದಂತ ನೀನು, ಇಲ್ಲ ಹೊಡೆದ್ಬಿಡ್ತಿದ್ದ ಬಡ್ದ್ಬಿಟ್ಟಿದ್ದೋ ಅಂಥದ್ದು ಅದನ್ನ ಹೇಳ್ಬೇಕು ಅನ್ನೋದೇನಿತ್ತು. ನಾನು ಮಾಡಕ್ಕಿಲ್ಲ ಅಂದೆ ಕಣವ, ಮಾಡ್ಕೊಬಿಟ್ಟು ಈಗ ನೋಡು ನಾಟಕವ ಹೆಂಗೆ ನಾಟಕ ಆಡ್ತಿದ್ದಾಳು ಅಂತ. ಇರಲಿ ಇರಲಿ ಇರಲಿ, ಈಗೇನು ಮುಂದಕ್ಕೆ ಅದೇ ಕಾದದೆ. ಏನು ಸಾಮಾನ್ಯದವಳು ಅನ್ಕೊಬೇಡ, ನಾಗಿ ಮಗಳ ಅವಳು ಎಂಥವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಓ ಮಳ್ಳಿ ಮಳ್ಳಿ ಹಂಗವಳೆ, ಆಮೇಲೆ ಗೊತ್ತಾಯ್ತದಿರು.
ಅವ್ವ ಅವ್ವ ನಿನ್ನ ಬಾಯೋ ನ್ಯಾಲ್ಗೆಯೋ ಎಕಡವ ನಿಂದು. ಅಯ್ಯೋ ಅವೆಣ್ಣು ಅಂತೆ ಬುದ್ಧಿ ಕಲ್ತದೆ ಕಲೆ, ಇಂತೆ ಬುದ್ಧಿ ಕಲ್ತದೆ ಕಲೆ, ಚಿಂದಂಗೆ ಬುದ್ಧಿ ಕಲ್ತದೆ ಕಲೆ ಅಂತಿದೆ. ಈಗ ಆಲೆ ಹಿಂಗೆ ಅಂತಿದೆಯಲ್ಲ ನೀನು. ಯಾರಿಗಾರು ಭಾಳ ಹರಿದ್ಬಿಟ್ಟಿಯ, ಭಾಳ ಹರ್ಕ ನೀನು. ನಿನ್ನ ಎತ್ತಿಗೆ ಬೆಂಕಿ ಕ. ಅವ್ರ ಮಕ್ಕಳು ಬೇರೆ ಎಲ್ಲ, ನಮ್ಮ ಮಕ್ಕಳು ಬೇರೆ ಎಲ್ಲ, ನಿರ್ ನಿರ್ಮನೆಯವರು ಅಂದ್ಬಿಟ್ಟು ಇಲ್ಲ ಹೋದ್ರೆ ಹೇಳಿ ಅವ್ರ ಜೀವನ ಹಾಳು ಮಾಡಕ್ಕೆ ಹೋದ್ರೆ ನಮ್ಮ ಮಕ್ಳ ಜೀವನ ಹಾಳಾಯ್ತದೆ ಕಣ ಮುಂಡೆ ಮಗನೇ. ನ್ಯಾಯವಾಗಿ ಬುದ್ಧಿ ಕಲಿ. ಪಾಪ ಅದೇ ಕತ್ಕೆ ಕೈಲಿ ಕಣ್ಣೀರು ಹಾಕ್ಸಿಲ್ಲ ನೀನು, ಯಾಕ್ಲ ಬೇಜಾರು ಮಾಡ್ಸಿ? ಒಸಿ ಬೇಜಾರು ಮಾಡ್ಕತ್ತ. ನಾನು ಇದ್ದಿರ್ ಕೊಡ್ತಿದ್ದಿಲ್ವವ, ನಮ್ಮನೆ ಕಷ್ಟ ನಮ್ಗೆ ಹಿಂಗೆ ಆಗದೆ ಅಂದ್ಬಿಟ್ಟು. ಇಂದು ಮುಂದೆ ಯಾವಾಗಾರ ಅವ್ರು ಸಹಾಯ ಮಾಡಿದ್ಯಾ ನೀನು? ಸಹಾಯ ಮಾಡಿದ್ಯಾ ಹೇಳು ಇಂದು ಮುಂದೆ ಯಾವಾಗಾರೇ? ಓ ಏನು ಸಹಾಯ ಮಾಡಿರೋರಂಗೆ ಆಡ್ತಾನೆ, ಸಹಾಯ ಮಾಡಿರೋರು ನಂಗೆ. ಏನು ಒಸಿ ಕೊಟ್ಟಿದ್ಯಾ ನೀನು? ಸಂಪಾದನೆ ಮಾಡಿ ಸಂಪಾದನೆ ಮಾಡಿ.
ನಾನುವೇ ಜೀತ ಇದ್ಬಿಟ್ಟು ಮಾಡೀನಿ ಕತೆ ಓಲೆಲೇ, ಅವಳಿಗೆ ನೆನ್ಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ಕತೆ. ಅವಳು ನೆನ್ಸ್ಕೊಳ್ಳೋಳ, ಅವಳು ಹೊಟ್ಟೆ ತುಂಬ್ದಳು, ಹೊಟ್ಟೆ ತುಂಬಿರೋದ್ಕಂಗೆ ಆಡ್ತಾಳೆ, ಹೋಗು ಆಡ್ಲಂತೆ. ಯಾವ ಬಡ್ಡಿಕ್ಳಿಗೇನು ಎದ್ರುಕೊಂಡು ನಡ್ಗಕ್ಕಿಲ್ಲಕಂತೆ ನಾನು. ನಾನು ಅವಳು ಏಕ್ತೆ ನೋಡ್ಕೊಂಡೆ, ಕಂಡೋರು ಉದ್ಧಾರ ಮಾಡಕ್ಕೆ ನಿಂತವಳು ನೋಡು, ಕಂಡೋರು ಉದ್ಧಾರ ಮಾಡೋಕ್ಕೆ ನಮಗೆ ಕೊಡೋಳು ನಮಗೆ ಕೊಡೋಳು ಬೇಡ ಐವತ್ತು ಸಾವಿರ ಇಸ್ಕೊಡೋಳು, ಕೊಟ್ಬಿಡು ಮಾವಂಗೊಂದು ಐವತ್ತು ಸಾವಿರ ರೂಪಾಯಿ ಅಂದ್ಬಿಟ್ಟು ಅವ್ರಿಗೆ ಮನೆ ಉಂಟಿಸ್ಬಿಟ್ಟು ಹೊಸ್ತ ಕಟ್ಕೊಟ್ಟಾರಂತೆ ನೋಡು. ಹೆಂಗಿದ್ದದು ಎಂಥ ಕುರುಬ್ಲು ಬಡ್ಡೆವು ಅಂತ. ಏನಾರು ಮಾಡ್ಕೊಳ್ಳಿ ಹೋಗೋ, ಆ ಬಡ್ಡೆಯವ್ರ ಸವಾಸನೆ ಬೇಡ, ಇನ್ನು ಅವ್ರ ಮನೆ ಒಳಗೆ ಕಾಲು ಹಾಕೋರು ಕೇಳು.
ಅವ್ರು ಬರ್ದವ್ರು ಆಯ್ತದ, ನೀ ಹೋಗ್ನೇಬೇಕು. ಮಗಳು ಕೊಟ್ಟಿರೋದಕ್ಕೆ ನೀನು ಮಗಳು ಕೊಟ್ಟಿರೋದಕ್ಕೆ ಮೂಗು ಮುಚ್ಕೊಂಡು ನುಗ್ನೇಬೇಕು ಕಣಪ್ಪ. ಅವ್ರು ಬರ್ದತ್ತಾನೇನು ಅವ್ರು ಬರೋಕೆ ಇಲ್ಲ, ಅವ್ರು ಹಂಗೆ ಆಟ ಸಾಧಿಸ್ಬೋದು ಹೊರ್ತು ನೀನು ಸಾಧಿಸಕ್ಕಾಯ್ಕಿಲ್ಲ ತಿಳ್ಕೊ. ನೀನು ಮಗಳು ಕೊಟ್ಟಿದೀಯ ನೀನು.
ಯಾ ಓಲೆಲೇ ಓಲೆ, ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ದಂಡ್ಗೆದ್ರನಿಲ್ಲ ದಾಳಿಗೆದ್ನಿಲ್ಲ ಅದೇನೋ ಎದುರ್ಕತ್ತಿದ್ರಂತೆ. ಹಂಗೆ ಹೋಗು, ಬೇಕಾದ್ರೆ ನನ್ನ ಮಗಳು ಬಂದು ನೋಡ್ಕೊ ಹೋಯ್ತಾಳೆ ನನ್ನ. ಅವಳ ಮನಕ್ಕೆ ಕಾಲು ಹಾಕೋರು ಕೇಳು ಇನ್ನು. ಅವಳನ್ನ ಅಕ್ಕ ಅಂತ ಕರಿಬೇಕು ಅವಳನ್ನ. ಯಾವ ಥರದಲ್ಲಿ ಮಾತಾಡ್ಬಿಟ್ಟು ಕಳ್ಸಿದ್ಲು ಗೊತ್ತಾ? ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಕಳ್ಸಿದ್ಲು. ಪುಕ್ಸಟ್ಟೆ ಮಾಡಿಯಾ ನಮ್ಮ ಅಪ್ಪನ ಆಸ್ತಿನೇ ಮಾಡಿಬಿಟ್ಟು ಮಾಡುವೆ ಮದುವೆಯ, ನಿನ್ನ ಅಜ್ಜಿ ಇದಕ್ಕಿರೋ ಕೇಳ್ದವ್ರು ಅಂತ ಅಂದ್ಲು ಗೊತ್ತಾ?
ಇನ್ನೇನು ಸರಿಯಾಗಿ ಹೇಳೋರಲ್ಲಿ ಇನ್ನೇನು ಹೇಳ್ಬೇಕಾಗಿತ್ತು ನಿನಗೆ? ಇನ್ನೇನು ಹೇಳ್ಬೇಕಾಗಿತ್ತು? ಇದೆಲ್ಲವ ಎಲ್ಲಿಂದ ಉತ್ಪತ್ತಿ ಆಯ್ತದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕೂತ್ಕೋ, ನಿನ್ನ ಬುದ್ಧಿ ಎಲ್ಲ ಗೊತ್ತು ಕತೆ. ತಂಗೆ ಮತ್ತೆ ಕಟ್ಕೊಂಡು ನಿಂತಿದೀಯ, ತಂಗೆ ಮತ್ತೆ ಚಾರ್ ಗುರ್ಕಿ ಮತ್ತೆ ಉದ್ಧಾರ ಮಾಡ್ತಾಳೆ ಮನೆಯ ಕಂಡಿದೀಯ?
ತಂದಿ ಹತ್ತಿಸಿ ಬೇಯಿಸ್ಬಿಡ್ತಾಳೆ, ಹುಷಾರು ಕಣಪ್ಪ. ತಂಗಿ ಮಾತು ಕಟ್ಕೊಂಡು ಕುಣಿಯಕ್ಕೆ ನಿಂತ್ಕೋಬೇಡ ನೀನು.
ಓ ಅವಳೇ ಕೇಳ್ಕೊಟ್ಟಳು, ಅವಳು ಸುದ್ದಿ ಯಾಕೆ ನಿನಗೆ? ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿ. ನನ್ನ ತಂಗಿ ಗಿಂಗೆ ಸುದ್ದಿ ಮಾತಾಡಿದ್ರು ನೀನು. ಅವಳು ಒಬ್ಳು ಬಾಕಿ ಆಗಿದ್ಲು, ಅವಳು ಒಬ್ಳು ಸುದ್ದಿ ಎತ್ತದ ಕಮ್ಮಿ ಆಗಿತ್ತು ಇವಳು. ಓಹೋ ಹೋ ಹೋ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ನನ್ನ ತಂಗಿ ಗಿಂಗೆ ಸುದ್ದಿ ಮಾತಾಡಿದ್ರು ನಿನಗೆ ಇಳಿಸಿದ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನಿನಗೆ ಬಡ್ಡಿ ನಿನಗೆ.
ಏನು ಇಳ್ಸಿ ನೀನು? ಯಾಕೆ ಇಳ್ಸಿ ನೀನು ಮರ್ಬದಿ ನೀನು ನನಗೆ? ಯಾಕೆ ಇಳ್ಸಿ ಅಂತ ನಿನ್ ತಂಗಿ ಮಾತು ಕಟ್ಕೊಂಡಿರತ್ತೆ ಹಿಂಗೆ ಆಡ್ತಾ ಇರೋದು ನೀನು. ಆಗ್ಲಿಂದ ಹೆಂಗಿದ್ದೆ ನೀನು, ಈಗ ಹೆಂಗೆ ಬದಲಾವಣೆ ಆಗಿದ್ದಿ? ಅವ ಚೆನ್ನಾಗೆ ಮಾತಾಡ್ಕೊ ಬಂದಲ್ಲ ಅವ್ರ ಮನೆ ಒಳಗಿಂದವ, ನಾಗಕ್ಕವ್ರ ಮನೆಯಿಂದವ. ಅಯ್ಯೋ ಪಾಪ ಮನೆ ಹಿಂಗದೇ ಹೊಟ್ಟೆ ಉರಿತದೆ ಅಂತ ಬೊಗಳ್ಕೊ ಬಂದ್ಬಿಟ್ಟು ಇವತ್ತು ಈ ನಾಟಕ ತೆಗ್ದಿದ್ಯಾ ನೀನು? ಮನ್ಸಂಗೆ ಹೊಟ್ಟೆ ಉರಿ ಕರುಗುಲ್ತನ ಜಾಸ್ತಿ ಇರಬಾರ್ದು, ಒಳ್ಳೇದಲ್ಲ. ರೋಗ ರೋಗ ಇದ್ದಂಗೆ ಗೊತ್ತಾ?
ಇಲ್ಲ ಬಂದ್ಬಿಡು, ಎಲ್ಲನೂ ಅವ್ರಿಗೆ ಮಾಡಲಿ ಅಂದ್ಬಿಟ್ಟು ಕುತ್ಕೊತೀನಿ ನೋಡ್ತವೆ. ಕಂಡೋರ್ಗೆ ಮಾಡಲಿ ಕಂಡೋರ್ ತಿನ್ನಲಿ ಅಂದ್ಬಿಟ್ಟು. ಓಲೆ ಇವತ್ತು ತೋರ್ಸೋಳಲ್ಲ ಅವಳು ಬುದ್ಧಿ, ನನಗೂ ಗೊತ್ತುಕತೆ ಹೆಂಗೆ ಕಲಿಸ್ಬೇಕು ಬುದ್ಧಿ ಅಂದ್ಬಿಟ್ಟು. ಕರ್ಕೊಂಡು ಕರ್ಕೊಂಡು ಹಬ್ಬಕ್ಕೆ ಕರ್ಕೊಂಬಂದು ಕರ್ಕೊಂಬಂದು ಐದೈದು ಕೆ ಜಿ ಬಾರ್ತಂದು ಬೇಯಿಸಾಕ್ತಿದ್ವಲ್ಲ, ನಿಮ್ಮೇಲೆ ಗೊತ್ತಾಯ್ತು ಹೋಗು ಯಾರ ಮನೆಗೆ ಹೋದಳು ಓಲಂತೆ.
ಹಾಂ, ಕಳ್ಸಕ್ಕಿಲ್ಲ ನಿನ್ನ ಮಗಳ್ನುವೆ, ನಿನ್ನ ಮಗಳನ್ನೂ ಬಿಗಿಯಾಗಿರ್ಸ್ಕೊತಾಳೆ, ಹಾಗೇನು ಮಾಡಿಯೇ?
ಓ ಹೆಂಗೆ ಇರ್ಸ್ಕೊಂಡಳು ನಾನು ನೋಡ್ತೀನಿ ಹೋಗು. ನನ್ನ ಮಗಳನ್ನ ಇರ್ಸ್ಕೊಳಕ್ಕೆ ಅವಳೇ ಅವಳು ಅವಳೇ ಅವಳು ಅವೆಲ್ಲ ಮುಲಾಜೆ ಇಲ್ಲ.
ಬಂಡಾಟಕ್ಕೆ ದುಂಡೆಟ್ಟ ಅಂದರು ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೊ. ಬರೀ ಬಂಡ ಬಂಡ್ ಬಣ್ಣಂಗೆ ಮಾತಾಡ್ಬೇಡ, ಬಂಡ್ ಬುದ್ಧಿ ಕತ್ಕೊಂಡು ಬಂಡ್ ಬುದ್ಧಿ ಕಲ್ತ್ಕೊಂಡು ಬಣ್ಣಂಗೆ ಆಡ್ಬೇಡ. ಕೂತ್ಕಪ್ಪ ನೀನು, ಸಾಕು ಸಾಕು ಸುಮ್ಕಿರು. ಅಯ್ಯಪ್ಪ ದೇವ್ರೆ, ಇಂಥಮ್ಮ ಇಂಥವನ್ನ ನಾನು ಎಲ್ಲೂ ಕಂಡಿಲ್ಲ. ಹೋಗಿದ್ನಂತೆ ಅಲ್ಲ ಬೇರೆಯೇ ಮಡಗಿದ್ನಲ್ಲ ಕೊಟ್ಟು ಎಷ್ಟು ಕಟ್ಲೆ ಎಷ್ಟು ಲಕ್ಷ ಕಟ್ಲೆ ದುಡ್ಡು ಕೊಟ್ಟು ಮಡ್ಸಿರೋ ನನಗೆ. ನಾಚಿಕೆ ಮಾನ ಮರುವುದಿಲ್ಲ ಬೇವರ್ಸಿ ಹಂಗೆ. ಹಾಂ, ಅವ್ರು ಆಗಿರೋದಕ್ಕೆ ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಡ್ರು ನೆನ್ಸ್ಕೋ. ಉಪ್ಪು ಕೊಟ್ಟರು ಮುಪ್ಪು ಕೊಟ್ರೆ ಮುಪ್ಪು ಕಂಟ್ಲು ಮನೆ ನೆನ್ಕೋಬೇಕು ಅಂದ್ಬಿಟ್ಟು ಗಾದಿ ಶಾಸ್ತ್ರನೇ ಇದೆ. ಯಾವತ್ತೂ ಆ ಕಷ್ಟಕ್ಕಾದ ನಾನು ನೆನ್ಸ್ಕೊಳದ್ ಕಲಿಯೋ ಗುಲಮ ಇಲ್ದರ್ ಮಾನವದಾರ ಆದದ ಮನೆ ಯಾಕೆ ಊಟ ಹೋಯ್ತದೆ ಹುಷಾರು.
ಅಯ್ಯೋ ಹೋಗೋ ನಿಮ್ಮ ಹೋಗು, ನನಗೆ ಗೊತ್ತು ಕತೆ ಏನು ಮಾಡಬೇಕು ನಾನು ಮಾಡೋಕ್ಕೆ, ನಿನ್ನ ಕೈಲಿ ಎಳ್ಸ್ಕೋಬೇಕಾಗಿದ್ದಕ್ಕಲ್ಲ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.